ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಅಷ್ಟಾವರಣಗಳ ಪೈಕಿ ಲಿಂಗವನ್ನ ಕುರಿತಾಗಿ ನೋಡ್ತಾ ಇದ್ದೇವೆ. ಲಿಂಗ ಅನ್ನುವಂತಹದ್ದು ಸಮಸ್ತ ಸೃಷ್ಟಿಗೆ ಕಾರಣವಾದಂತಹ ಮಹಾಚೈತನ್ಯ. ದೇವರು ಅಂತ ಏನು ಸಾಮಾನ್ಯ ಜನರು ಕರೀತಾರೆ. ಇನ್ನು ಸಂಸ್ಕೃತದಲ್ಲಿ ಉಪನಿಷತ್ತುಕಾರರು ತತ್ ಅಂತ ಹೇಳ್ತಾರೆ. ಅದಕ್ಕೆ ತತ್ ಅಂದ್ರೆ ಅದು. ಶರಣರು ಲಿಂಗ ಅನ್ನೋದ್ರ ಜೊತೆಗೆ ಬಯಲು ಅಂತ ಕೂಡ ಬಳಸ್ತಾರೆ. ಅಚ್ಚ ಕನ್ನಡ ಶಬ್ದ ಅದು, ಬಯಲು. ದೇವರಿಗೆ ಅದೊಂದು ಹೆಸರು, ಬಯಲು ಅಂತನೂ ಇದೆ. ಹಾಗಾದ್ರೆ ಈ ದೇವ್ರು ಇದೆಯಾ ಅಂತ ಕೆಲವರಿಗೆ ಸಂಶಯ. ಅದರಲ್ಲೂ ವಿಶೇಷವಾಗಿ ಬುದ್ಧಿಯನ್ನ ಹೆಚ್ಚು ಬಳಸಿ ಜೀವನ ಮಾಡ್ತಕ್ಕಂತಹವರು ಅಂದ್ರೆ ಬುದ್ಧಿವಂತರು. ಅವರಲ್ಲಿ ಕೆಲವರು ವಿಚಾರವಾದಿಗಳು. ವಿಶೇಷವಾಗಿ ಎಲ್ಲ ಬುದ್ಧಿವಂತರು ಏನು ವಿಚಾರವಾದಿಗಳಾಗಿರಲ್ಲ. ಬಹಳ ಜನ ಬುದ್ಧಿವಂತರಿಗೆ ದೇವ್ರ ಬಗ್ಗೆ ವಿಶ್ವಾಸ ಕೂಡ ಇರುತ್ತೆ. ಆಲ್ಬರ್ಟ್ ಐನ್ಸ್ಟೀನ್ ಬಹಳ ಬುದ್ಧಿವಂತ. ಪ್ರಾಯಶಃ ಆ ಶತಮಾನದಲ್ಲಿ ಅಂದ್ರೆ ಇಪ್ಪತ್ತನೆಯ ಶತಮಾನದಲ್ಲಿ ಅತ್ಯಂತ ಬುದ್ಧಿವಂತರಾದಂತಹ ಇಬ್ಬರನ್ನ ಪ್ರಪಂಚ ಪಡೀತು ಅಂತ ಹೇಳ್ತಾರೆ. ಆಲ್ಬರ್ಟ್ ಐನ್ಸ್ಟೀನ್ ಮತ್ತು ವಿಶ್ವೇಶ್ವರಯ್ಯನವರು.
ಆಲ್ಬರ್ಟ್ ಐನ್ಸ್ಟೀನಿಗೆ ದೇವ್ರ ಬಗ್ಗೆ ವಿಶ್ವಾಸ ಇತ್ತು. God is a great, God is the great mathematician ಅಂತ ಹೇಳ್ತಿದ್ನು. ಅವನೊಬ್ಬ ಮಹಾಗಣಿತಜ್ಞ. ಮತ್ತೆ ವಿಶ್ವೇಶ್ವರಯ್ಯನವರು ಕೂಡ ಭಕ್ತಿ ಇಟ್ಕೊಂಡಿದ್ರು ಪರಮಾತ್ಮ, ತುಂಬಾ ಶ್ರದ್ಧೆ ಇಟ್ಕೊಂಡಿದ್ರು. ಆದ್ರೆ ಕೆಲವರು ಬುದ್ಧಿವಂತರೇನಿರಲ್ಲ, ಅವ್ರಿಗೆ ದೇವ್ರ ಬಗ್ಗೆ ವಿಶ್ವಾಸ ಇರಲ್ಲ. ಅವರು ಒಂದು ಶಕ್ತಿ ನಂಬ್ತಾರೆ, ಮತ್ತೆ ಅವರು ಅವ್ರ ವಿಜ್ಞಾನಕ್ಕೆ ಸಮೀಪ ಇರ್ತಾರೆ, ಶಕ್ತಿ ಇದೆ ಅಂತ ನಂಬ್ತಾರೆ ಅವರು. ಈಗ ಭೂಮಿ ತಿರುಗ್ತಾ ಇದೆ, ಸೂರ್ಯ ಚಲಿಸ್ತಾ ಇದ್ದಾನೆ, ಈ ಜಗತ್ತಿನಲ್ಲಿ ಯಾವುದೂ ಸುಮ್ಮನೆ ಇಲ್ಲ. ಸುಮ್ಮನೆ ಇದೆ ಅಂತ ನಮ್ಗೆ ಅನ್ನಿಸ್ತದ. ಈಗ ನಾವು ಸುಮ್ಮನೆ ಕೂತಿದೀವಿ, ನಾವು ಸುಮ್ಮನೆ ಕೂತಿದ್ರೆ ನಮ್ ಜೀವ ಸುಮ್ಮನೆ ಕೂತಿಲ್ಲ, ನಮ್ಮ ಹೃದಯ ಸುಮ್ಮನೆ ಕೂತಿಲ್ಲ, ನಮ್ಮ ರಕ್ತ ಪರಿಚಲನೆ ಸುಮ್ಮನೆ ಇಲ್ಲ, ಉಸಿರಾಟ ಕ್ರಿಯೆ ಸುಮ್ಮನೆ ಕೂತಿಲ್ಲ, ಶ್ವಾಸಕೋಶಗಳು ಸುಮ್ಮನೆ ಕೂತಿಲ್ಲ, ನಿರಂತರವಾಗಿ ಕೆಲಸ ಮಾಡ್ತಿಲ್ಲ. ನಾವು ಮಲಗಿದ್ರು ಅವು ಮಲಗಂಗಿಲ್ಲ. ಅಂದ್ರೆ ಜಗತ್ತಿನಲ್ಲಿ ಸರ್ವವೂ ಚಲಿಸ್ತಾ ಇದೆ. ಹೆಂಗ ಸರ್ವಂ ಶಿವಮಯಂ ಜಗತ್ತಂತಾರೋ ಹಾಗೆ ಸರ್ವವು ಚಲನಮಯ ಅಂತಲೂ ಹೇಳ್ಬೋದು. ಈ ಚಲಿಸುವ ಶಕ್ತಿ ಯಾವುದು ಅಂತ ಅಂದಾಗ ನಾಸ್ತಿಕರು ಕೂಡ ಹೇಳ್ತಾರೆ, ಇಲ್ಲ ಆ ಶಕ್ತಿ ಇದೆ. ಅವ್ರು ಹೇಳೋದೇನಂದ್ರೆ, ಆ ಶಕ್ತಿಗೆ ನಾವ್ಯಾಕೆ ನಿಷ್ಠರಾಗಿರ್ಬೇಕು, ಅದಕ್ಕೆ ಯಾಕೆ ಜಪ ತಪ ಪಾರಾಯಣ, ಆಮೇಲಿಂದ ಭಕ್ತಿ ನಿವೇದನೆ ಎಲ್ಲ ಏನಕ್ಕೆ ಬೇಕು? ಯಾಕಂದ್ರೆ ಅದು ಮಹಾಶಕ್ತಿ. ಸೃಷ್ಟಿ ಬಹಳ ದೊಡ್ಡದಾಗಿದೆ. ಆ ಸೃಷ್ಟಿಯಲ್ಲಿ ನಾವೊಂದು ಧೂಳಿನ ಕಣ, ನಾವಷ್ಟೇ ಅಲ್ಲ, ಈ ಭೂಮಿಯೇ ಒಂದು ಧೂಳಿನ ಕಣ. ಅಷ್ಟು ದೊಡ್ಡದಿದೆ ಸೃಷ್ಟಿ. ಆ ಸೃಷ್ಟಿಯನ್ನು ಮಾಡಿದ ಆ ಶಕ್ತಿಯ ದೇವ್ರು ಯಾಕೆ ಆಗ್ಬೇಕದು? ಸುಮ್ಮನೆ ಏನೋ ನಡೆದಿದೆಪ್ಪ. ಅದು ಉಪನಿಷತ್ ಕಾಲಕ್ಕೂ ಆ ಚರ್ಚೆ ನಡೆದಿತ್ತು. ಅದು ಶ್ವೇತಾಶ್ವೇತರ ಉಪನಿಷತ್ತಿನಲ್ಲಿ ಯದೃಚ್ಛ ಅಂತ ಕರೀತಾರೆ. ಅದಕ್ಕೆ ಚರ್ಚೆ ನಡೆಯುತ್ತೆ, ಕಾಲ ನಿಯತಿ, ಆಮೇಲಿಂದ ಕೆಲವರು ದೇವರಂತಾರೆ, ಕೆಲವರು ಕಾಲ ಅಂತಾರೆ, ಕೆಲವರು ವಿಧಿ ಅಂತಾರೆ. ಒಬ್ಬ ಋಷಿ ಹೇಳ್ತಾನೆ ಯದೃಚ್ಛ, ಅದೇನಿಲ್ಲ, ಅದು ಸುಮ್ಮನೆ ಹೆಂಗೆ ನೀರ್ ಚಲಿಸ್ತಾ ಇದೆಯೋ ಹಾಗೆ ಭೂಮಿ ತಿರುಗ್ತಾ ಇದೆ, ಗಾಳಿ ಬೀಸ್ತಾ ಇದೆ, ಅದು ತನ್ನಿಂದ ತಾನೇ ನಡೆಯುತ್ತೆ ಅಂತ ಅವರು.
ಆದರೆ ಶರಣರು ಮತ್ತು ಉಪನಿಷತ್ತುಗಳಲ್ಲಿ ಹೆಚ್ಚು ಪ್ರಸಿದ್ಧವಾದಂತಹ ಈಶಾವಾಸ್ಯೋಪನಿಷತ್ತು, ಕಠೋಪನಿಷತ್ತು ಇವೆಲ್ಲವೂ ಕೂಡ ಅದಕ್ಕೆ ದೇವರು ಅಂತ ಹೇಳ್ತಾರೆ. ನಮ್ಮ ಶರಣರು ಅದನ್ನು ಒಪ್ಕೊಂಡಿದ್ದಾರೆ. ಆ ದೇವರು ಜಡ ಅಲ್ಲ, ನಿಷ್ಕ್ರಿಯ ಅಲ್ಲ, ಅಥವಾ ಜಡ ಅಲ್ಲ. ಅದಕ್ಕೆ ಒಬ್ರು ಅಪ್ಪಣ್ಣವರು ಇರ್ಬೇಕು, ಹಡಪದ ಅಪ್ಪಣ್ಣವರು, ನೀನು ಇದೀಯ ಅಂತ ನಾನಿದ್ದೀನಪ್ಪ, ನೀನು ಮಾಡಲು ನಾನಾದೆ, ನಾಮರೂಪ ಕ್ರಿಯೆಗಳೆಲ್ಲ ಆಗ್ಬೇಕಾದ್ರೆ ನೀನಿದೀಯ ಅಂತ ಆಗಿದೆ ಅಷ್ಟೇ. ನೀನಿಲ್ಲ, ನಾವು ಇಲ್ಲ, ಜಗತ್ತು ಇಲ್ಲ. ನೋಡ್ರಿ, ಮನುಷ್ಯರಲ್ಲೇ ನಾವು ನೋಡ್ತೀವಿ ಎಂತೆಂತಹ ಜ್ಞಾನಿಗಳು, ಎಂತೆಂತಹ ತ್ಯಾಗಿಗಳು, ಎಂತೆಂತಹ ಸದ್ಗುಣಿಗಳು ಒಂದು ತತ್ವಕ್ಕಾಗಿ ತಮ್ಮ ಎಲ್ಲಾ ಸುಖವನ್ನು ತ್ಯಾಗ ಮಾಡಿದವರಿದ್ದಾರೆ, ಸತ್ಯ ದರ್ಶನಕ್ಕಾಗಿ ಜೀವವನ್ನೇ ಸಮರ್ಪಣೆ ಮಾಡಿದವರಿದ್ದಾರೆ. ಜ್ಞಾನಿಗಳು, ಅವಧಾನಿಗಳು ಎಲ್ಲರೂ ಈ ಜಗತ್ತಿನಲ್ಲಿದ್ದಾರೆ. ವಿಜ್ಞಾನಿಗಳು ಎಂತೆಂಥ ಸಂಶೋಧನೆ ಮಾಡಿಕೊಟ್ರು ವಿಜ್ಞಾನಿಗಳು ನಮಗೆ. ಅವರೊಂಥರ ಪ್ರತಿ ಸೃಷ್ಟಿ ಮಾಡಿದವರು ವಿಜ್ಞಾನಿಗಳು. ಈಗ ಬಾಹ್ಯಾಕಾಶದಲ್ಲಿ ಸ್ಟೇಷನ್ಗಳನ್ನು ಸ್ಥಾಪನೆ ಮಾಡ್ತಿದ್ದಾರೆ. ಅಂತರಿಕ್ಷದಲ್ಲಿ ಹದಿನೈದು ದಿವಸ, ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಇರಬೇಕು ಸಂಶೋಧನೆ ಮಾಡಕ್ಕೆ ಅಂತ ಅವರು ಬಹಿರಂಗದಲ್ಲಿ ಸತ್ಯ ಹುಡುಕ್ತಿದ್ದಾರೆ. ಅಂದ್ರೆ ಮನುಷ್ಯನಿಗೆ ಎಷ್ಟು ಶಕ್ತಿ ಇರ್ಬೇಕಾದ್ರೆ ಇಷ್ಟು ಸಂಶೋಧ ಏನು ಸಂವೇದನಾಶೀಲತೆ, ಸೆನ್ಸಿಟಿವ್ನೆಸ್, ದೂರಕ್ಕೆ ಹೋಗಬೇಡಿ. ವಿಜ್ಞಾನಿಗಳನ್ನು ಬಿಟ್ಬಿಡೋಣ, ತತ್ವಜ್ಞಾನಿಗಳನ್ನು ಬಿಟ್ಬಿಡೋಣ. ನಮ್ಮ ನಿಮ್ಮ ತಾಯಿ ಅಂದ್ರೆ ಇದಾರಲ್ಲ, ತಾಯಿ, ಜನ್ಮ ಕೊಟ್ಟ ತಾಯಿ, ನಮ್ಮನ್ನ ಸಾಕಬೇಕು ಅಂತ ಹೇಳಿ ಆಕೆ ತನ್ನ ಎಲ್ಲವನ್ನೂ ಸಮರ್ಪಣೆ ಮಾಡ್ಬಿಟ್ಲಲ್ಲ. ಅವಳ ಬದುಕು ಕೇವಲ ನಮಗೋಸ್ಕರ, ಮಕ್ಕಳಿಗೋಸ್ಕರ. ಎಷ್ಟೋ ಜನ ತಾಯಂದ್ರು. ಮತ್ತಂಗಾದ್ರೆ ನಮ್ಮ ತಾಯಿಗಂತೂ ನೌಕರಿ ಇರ್ಲಿಲ್ಲ ಬಿಡ್ರಿ, ನೌಕರಿ ಇದ್ದ ತಾಯಂದ್ರು, ನೌಕರಿ ಇದ್ದ ತಾಯಂದ್ರು ಆ ತಾಯಿಗಿಂತ ಹೆಚ್ಚು ಕಷ್ಟಪಡ್ತಾರೆ ಅಂತ ಹೇಳ್ಬೇಕು. ಹೊರಗಡೆ ಹೋಗಿ ದುಡಿದು ಹಣ ತಗೊಂಡ್ ಬಂದು, ಒಂದ್ ವೇಳೆ ಕುಡುಕು ಗಂಡ ಇದ್ರೆ ಅವನು ಏನ್ ತೊಂದರೆ ಕೊಟ್ರು ಸಹಿಸ್ಕೊಂಡು ಮಕ್ಕಳನ್ನ ಸಂರಕ್ಷಣೆ ಮಾಡ್ಬೇಕಾದ್ರೆ ಆ ತಾಯಿದೆಂತ ತ್ಯಾಗ ಇರ್ಬೇಕು.
ಆ ತಾಯಿನೇ ಅಷ್ಟು ಸಂವೇದನಾಶೀಲಳಿದ್ದಾಗ ಆ ಪರಮಾತ್ಮ ಎಂತಹ ಸಂವೇದನಾಶೀಲ ಇರಬಾರ್ದು. ಅದಕ್ಕೆ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ಅಂತ ಹೇಳೋ. ಇನ್ ಕೆಲವ್ರು ಹೆಂಗಿದ್ದಾರೆ, ಅವ್ರು ಹೆಂಗೆ ಅಂದ್ರೆ ಅವರು ನಾಸ್ತಿಕರು ಅಲ್ಲ, ಆಸ್ತಿಕರು ಅಲ್ಲ. ಈ ಬುದ್ಧ, ಮಹಾವೀರ ಅವರು ನಾಸ್ತಿಕರು ಅಂತ ಹೇಳಕ್ಕಾಗಲ್ಲ ಅವ್ರನ್ನ. ಪುಣ್ಯ ಪಾಪ ಒಪ್ತಾರೆ, ಧರ್ಮ ಕರ್ಮ ಒಪ್ತಾರೆ. ಆ ಮೂಲ ದೇವ್ರನ್ನ ಏನಂತಾರ ಅವ್ರು ಅಂದ್ರೆ, ಏ ಅವನೇನು ಅವನು ಅಂತನೂ ಅವಳು ಅನ್ನಲ್ಲ, ಅವನ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು, ಆಗ್ನೇಯವಾದಿಗಳಂತ ಕರೀತಾರೆ. ಅಗ್ನಾಸ್ಟಿಕ್ಸ್, ಅಗ್ನಾಸ್ಟಿಸಮ್ ಅಂತ ಏನು ವಾದ ಇದೆ, ಅವ್ರು ನಾಸ್ತಿಕರಲ್ಲ. ಅವರು ನಾಸ್ತಿಕರಂತ ಕೆಲವು ಋಷಿಗಳು ಅವ್ರನ್ನು ನಾಸ್ತಿಕರಂತ ಸೇರಿಸ್ಬಿಟ್ಟಿದ್ದಾರೆ. ಆದ್ರೆ ನಾಸ್ತಿಕರಲ್ಲ ಅವರು. ಯಾಕಂದ್ರೆ ಪುಣ್ಯ ಪಾಪವನ್ನು ಒಪ್ತಾರ ಅವ್ರು, ಧರ್ಮ ನೀತಿ ಎಲ್ಲ ಒಪ್ತಾರೆ. ಆ ದೇವರು ಅವನನ್ನ ಮೂರ್ತೀಕರಿಸಬಾರ್ದು ಅಂತ ಹೇಳ್ತಾರೆ. ಸರಿ, ಒಳ್ಳೇದು, ಮೂರ್ತೀಕರಿಸೋದ್ ಬೇಡ. ಅವನಿಗೆ ಸಂವೇದನೆ ಇದೆ ಅಂತ ಹೇಳಕ್ಕಾಗಲ್ಲ. ನಾವೇ ಕಷ್ಟಪಡ್ಬೇಕು, ನಾವೇ ಉಪವಾಸ ಮಾಡ್ಬೇಕು, ನಾವೇ ತಪಸ್ಸು ಮಾಡ್ಬೇಕು. ಬುದ್ಧ ಅದೇ ಹೇಳೋದು. ಈಗ ಒಂದು ಬಾಣ ಬಂದು ಬಿದ್ದು ಹೊಡೆದ್ಬಿಟ್ಟಿದ್ಯಪ್ಪ, ವ್ಯಕ್ತಿಗೋ ಪ್ರಾಣಿಗೋ ಒಂದು ಎಲ್ಲಿಂದಾನು ಬಾಣ ಬಂದು ಹೊಡೆದಿದೆ, ಆ ಜೀವ ಹೋಗ್ತಾ ಇದೆ, ತುಂಬಾ ನೋವು ಅನುಭವಿಸ್ತಾ ಇದ್ದಾನೆ. ಆ ಬಾಣ ಎಲ್ಲಿಂದ ಬಂತು, ಯಾರು ಹೊಡೆದ್ರು, ಎಷ್ಟು ದೂರದಿಂದ ಹೊಡೆದ್ರು, ಅವ್ರು ಹೊಡೆಯೋ ಉದ್ದೇಶ ಏನಿತ್ತು ಅಂತೇಳಿ ಚರ್ಚೆ ಮಾಡ್ತಾ ಕುತ್ಕೊಂತೀರಾ ಅಂತ ಕೇಳ್ತಾನೆ ಅವ್ನು. ಅದನ್ನ ಚರ್ಚೆ ಮಾಡ್ತಾ ಕುತ್ಕೊಂತೀರಾ? ಇಲ್ಲ. ಆ ಬಾಣ ತೆಗಿಬೇಕು, ಗಾಯಕ್ಕೆ ಔಷಧಿ ಹಾಕ್ಬೇಕು, ಜೀವ ಉಳಿಸೋದಕ್ಕೆ ಏನ್ ಪ್ರಯತ್ನ ಮಾಡ್ಬೇಕು ಮಾಡ್ಬೇಕು ಅಂತ ಬುದ್ಧ ಹೇಳೋದು. ಹಂಗೆ ಸೃಷ್ಟಿ ಆಗ್ಬಿಟ್ಟಿದೆ, ನಾನು ಹುಟ್ಟುಬಿಟ್ಟಿದ್ದೀನಿ. ಆ ಹುಟ್ಟಿನ ಹಿನ್ನೆಲೆ ಜನ್ಮ ಇದೆಯೋ ಇಲ್ವೋ, ದೇವ್ರಿದಾನೋ ಇಲ್ವೋ, ಅದನ್ನ ತಗೊಂಡು ಏನ್ ಮಾಡ್ತೀರಿ ನೀವು ಅಂತ ಬುದ್ಧ ಹೇಳೋದು. ಅದಕ್ಕೆ ಬಸವಣ್ಣನವ್ರು ಏನಂದ್ಬಿಡ್ತಾರೆ, ಬುದ್ಧನಿಗೆ ಬುದ್ಧಿ ಸಮನಿಸೋದು ಅಂದ್ಬಿಡ್ತಾರೆ. ಒಬ್ಬೊಬ್ರಿಗೊಂದೊಂದು ವಿಮರ್ಶೆ ಮಾಡ್ತಾರೆ ಬಸವಣ್ಣವರು. ಬುದ್ಧನ ವಿಷಯದಲ್ಲಿ ಬಂದಾಗ್ಲೂ ಕಠೋರವಾಗಿ ಹೇಳ್ಬಿಡ್ತಾರೆ. ಅಲ್ಲ, ಎಲ್ಲ ಅಣುರೇಣು ತೃಣಕಾಷ್ಟಗಳ ಆದಿಯಾಗಿ ಎಲ್ಲದರಲ್ಲೂ ತುಂಬಿರ್ತಕ್ಕಂತಹ ಪರಮಾತ್ಮ, ನೀನು ಮೂರ್ತಿ ಇಲ್ಲ ಅಂತ ಹೇಳಪ್ಪ, ಒಪ್ಕೊಂತೀವಿ. ಆದ್ರೆ ದೇವ್ರ ಬಗ್ಗೆ ನೀನು ಏನು ಹೇಳದೆ ಹೋದ್ರೆ, ಮೌನವಾಗಿದ್ರೆ ಅದು ಸರಿಯಲ್ಲ ಅನ್ನೋದು ಬಸವಣ್ಣವರ ಅಭಿಪ್ರಾಯ ಇರ್ಬೋದು. ಅಂದ್ರೆ ಆ ಪರಾತ್ಪರ ಶಕ್ತಿ ಅದು ಕೇವಲ ಜಡ ಅಲ್ಲ, ಅದೇನೋ ನಡೆಸಿಲ್ಲ, ನಮಗ್ ಗೊತ್ತಾಗದೇ ಇರ್ಬೋದು. ಅದು ಅವನ ಉದ್ದೇಶ, ಅವನದು ಏನು ನಡೆದಿದೆ ನಮಗ್ ತಿಳ್ಕೊಳ್ಳೋ ಸಾಮರ್ಥ್ಯ ಇಲ್ಲದೆ ಇರ್ಬೋದು. ಆದ್ರೆ ಸೃಷ್ಟಿಕರ್ತ, ಕ್ರಿಯೇಟರ್ ಅನ್ನುವಂತ ಅವನಿದ್ದಾನೆ, ದೇವರಿದೆ. ಅದಕ್ಕೆ ಲಿಂಗ ಅಂತ ಕರೆದ್ರು ಶರಣರು. ಆ ಲಿಂಗವನ್ನ ಶರಣರ ಪೂಜೆ ಮಾಡೋದಕ್ಕೆ ಒಂದು ಸಂಕೇತನ ಮಾಡ್ಕೊಂಡ್ರು, ಅದೇ ಇಷ್ಟಲಿಂಗ. ಅಷ್ಟಾವರಣದಲ್ಲಿ, ಬಹಿರಂಗ ಅಷ್ಟಾವರಣದಲ್ಲಿ ಅವ್ರು ಹೇಳ್ತಕ್ಕಂಥದ್ದು ಮೊದಲನೇದು ಗುರು, ಅರಿವೇ ಅರಿವಿನ ತತ್ವ. ಎರಡನೇದು ಇಷ್ಟಲಿಂಗ, ಕುರುಹು, ಅರಿವಿನ ಕುರುಹು, ಅರುಹಿನ ಕುರುಹು ಇಷ್ಟಲಿಂಗ. ಆ ಇಷ್ಟಲಿಂಗವನ್ನು ಪ್ರತಿಯೊಬ್ಬರು ಧಾರಣ ಮಾಡ್ಕೋಬೇಕು, ಪೂಜಿಸ್ಬೇಕು. ಎಲ್ಲಿ ತನಕ ಅಂದ್ರೆ ಪ್ರಾಣಲಿಂಗ ಸಾಕ್ಷಾತ್ಕಾರ ಆಗುವವರೆಗೆ. ಪ್ರಾಣಲಿಂಗ ಸಾಕ್ಷಾತ್ಕಾರ ಆಗುವವರೆಗೆ ಪೂಜಿಸ್ಬೇಕು ಅಂತ ಹೇಳಿದ್ರು. ಆಮೇಲೆ ಪ್ರಾಣಲಿಂಗ ಮತ್ತು ಭಾವಲಿಂಗ ವಿಕಾಸ ಆಗ್ತಾ ಆಗ್ತಾ ಇಷ್ಟಲಿಂಗ ಪೂಜೆನೂ ಬಿಡಂತ ಬಿಡುವಂತ ಏನಿಲ್ಲ. ಎಲ್ಲಿ ತನಕ ದೇಹಕ್ಕೆ ಅನ್ನ ಕೊಡ್ತಿರ್ತೀವೋ, ಅಲ್ಲಮ ಪ್ರಭುಗಳೇ ಹೇಳ್ತಾರೆ, ದೇಹಕ್ಕೆ ಓಗರ ಇರುವಾಗ ದೇಹ ಇರೋವರೆಗೂ ಮಜ್ಜನ ಆಗ್ಬೇಕು, ಪ್ರಾಣ ಇರೋವರೆಗೂ ಓಗರ ಆಗ್ಬೇಕು. ಓಗರ ಅಂದ್ರೆ ಅನ್ನ, ಪ್ರಸಾದ. ಅಂದ್ರೆ ಅದು ಸಾಧಕರಿರುವಾಗ ಉಪವಾಸ, ವನವಾಸ, ಧ್ಯಾನ ಎಲ್ಲ ಪ್ರಯೋಗ ಮಾಡಿ ನೀ ಸತ್ಯ ಕಂಡ್ಕೊಂಡ್ಮೇಲೆ ನೀನು ಎಷ್ಟು ಬೇಕೋ ಅಷ್ಟು ಓಗರವನ್ನ ಪ್ರಾಣ ಇರೋವರೆಗೂ ಕೊಡಬೇಕು ಅಂತಾರೆ. ಅದು ಬೇರೆ. ಮತ್ತು ಲಿಂಗ ಅಂದ್ರೆ ದೇಹ ಇರೋವರೆಗೂ ಮಜ್ಜನ ಆಗಬೇಕು. ಮಜ್ಜನ, ದೇಹಕ್ಕೆ ಮಜ್ಜನ ಇದೆ ಅಂದ್ರೆ ಲಿಂಗಕ್ಕೂ ಕೂಡ ಮಜ್ಜನ ನಡೆಯಬೇಕು. ಇದು ಶರಣರ ನಿಲುವು. ಆದ್ರಿಂದ ಲಿಂಗ ಅನ್ನುವಂತಹದ್ದು ಅದು ಸಕಲಕ್ಕೂ ಮೂಲ ಚೈತನ್ಯ, ಸಕಲರ ಚೇ ಗರ್ಭ, ಸೃಷ್ಟಿಯ ಗರ್ಭ, ಹಿರಣ್ಯ ಗರ್ಭ ಅಂತ ಕೂಡ ಕರೀತಾರೆ ಉಪನಿಷತ್ಕಾರರು. ಅದನ್ನ ಹಿರಣ್ಯ ಗರ್ಭ ಅಂತ ಕರೀತಾರೆ. ಶರಣರು ಅದನ್ನ ಮಹಾಲಿಂಗ ಅಂತ ಕರೀತಾರೆ. ಅದನ್ನ ಇಷ್ಟಲಿಂಗ ರೂಪದಲ್ಲಿ ಪೂಜಿಸ್ತೀವಲ್ಲ, ಅದೇ ಏನು ಆ ಅಷ್ಟಾವರಣದಲ್ಲಿ ಎರಡನೆಯದು ಇಷ್ಟಲಿಂಗ. ಆ ಇಷ್ಟಲಿಂಗದ ಪೂಜೆ ಮತ್ತು ಇಷ್ಟಲಿಂಗದ ಸ್ವರೂಪ ಅದನ್ನು ನಾಳೆ ನೋಡೋಣ. ಸರ್ವರಿಗೂ ಶರಣ ಶರಣ.